ಡಾಕ್ಟರ್ BR Ambedkar ಅವರ ಚಿಂತನೆಗಳಿಂದ ಪ್ರೇರಿತರಾಗಿ ಡಾಕ್ಟರ್ BR Ambedkar ಅವರ ಚಿಂತನೆಗಳನ್ನೇ ರಾಜಕಾರಣದ ನೆಲೆಯಲ್ಲಿ ವಿಸ್ತರಿಸಿದವರು ದಾದಾ ಸಾಹೇಬ್ ಕಾನ್ಶಿರಾಮ್. ಬಹುಜನ ಸಾಮಾಜಿಕ ಹೋರಾಟವನ್ನು, ಅಂದರೆ ದಲಿತರ ಸಾಮಾಜಿಕ ಹೋರಾಟವನ್ನು ರಾಜಕೀಯ ಶಕ್ತಿಯಾಗಿ ಪರಿವರ್ತಿಸಿದವರು ದಾದಾ ಸಾಹೇಬ್ ಕಾನ್ಶಿರಾಮ್. ಬಾಮ್ಸೆಫ್, DS4 ಮತ್ತು ಬಹುಜನ ಸಮಾಜ ಪಕ್ಷವನ್ನು ಸ್ಥಾಪಿಸುವ ಮೂಲಕ ಬಹುಜನರಿಗೆ ರಾಜಕೀಯ ಅವಕಾಶ ಮತ್ತು ರಾಜಕೀಯ ಅಧಿಕಾರವನ್ನು ಪಡೆಯುವಂತೆ ಮಾಡಿದವರು ದಾದಾ ಸಾಹೇಬ್ ಕಾನ್ಶಿರಾಮ್. ಬಹುಜನ ಸುಖಾಯ ಬಹುಜನ ಹಿತಾಯ ಎಂಬ ತತ್ವದಲ್ಲಿ ನಂಬಿಕೆಯನ್ನಿಟ್ಟಿದ ಕಾನ್ಶಿರಾಮ್ ಅವರು ಒಂದು ಕಡೆ ಈ ರೀತಿಯಾಗಿ ಹೇಳುತ್ತಾರೆ: ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಮಾರಾಟವಾಗುತ್ತಾನೆ. ಒಂದು ದಿನ ಕಾನ್ಶಿರಾಮ್ ಕೂಡ ಮಾರಾಟ ಆಗಬಹುದು. ಆದರೆ ನೆನಪಿರಲಿ, ಕಾನ್ಶಿರಾಮ್ ಎಂದಿಗೂ ಸಹ ಪ್ರಧಾನಮಂತ್ರಿ ಹುದ್ದೆಗಿಂತ ಕಡಿಮೆ ಬೆಲೆಗೆ ಮಾರಾಟವಾಗಲಾರ. ಒಂದು ವೇಳೆ ಅದಕ್ಕಿಂತಲೂ ಕಡಿಮೆ ಬೆಲೆಗೆ ಮಾರಾಟ ಆಗಿದ್ದಾರೆ ಎಂಬ ಸುದ್ದಿ ತಿಳಿದ ತಕ್ಷಣ ಕಾನ್ಶಿರಾಮ್ನನ್ನು ಚಳುವಳಿಯಿಂದ ಹೊರಗೆ ಹಾಕಲು ಸಿದ್ಧರಾಗಿ, ಆದರೆ ಚಳುವಳಿ ಮಾತ್ರ ನಿಲ್ಲಬಾರದು ಎಂದು ಕಾನ್ಶಿರಾಮ್ ಅವರು ಹೇಳುತ್ತಾರೆ. ನಾಯಕರಿಗಿಂತ ಚಳುವಳಿ ಮುಖ್ಯ. ಮಾರಾಟವಾದ ನಾಯಕರಿಂದ ಚಳುವಳಿ ನಿಲ್ಲಬಾರದು. ಮಾರಾಟವಾಗುವ ನಾಯಕ ಸಮುದಾಯವನ್ನು ಅಭಿವೃದ್ಧಿಗೊಳಿಸುವಂಥ ಅತ್ಯುನ್ನತ ಹುದ್ದೆಗೆ ಮಾತ್ರ ಮಾರಾಟವಾಗಬೇಕು. ಆ ಮೂಲಕ ಸಮುದಾಯವನ್ನು ಅಭಿವೃದ್ಧಿಗೊಳಿಸುವಂಥ ದೂರದೃಷ್ಟಿಯನ್ನು ಹೊಂದಿರಬೇಕು. ಅಂದಾಗ ಮಾತ್ರ ಹೋರಾಟಗಳಿಗೆ ಮತ್ತು ನಾಯಕರುಗಳಿಗೆ ಒಂದು ಘನತೆ ಬರುತ್ತದೆ ಅಂತ ಕಾನ್ಶಿರಾಮ್ ಅವರು ನಂಬಿದ್ದರು. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.